ನಿಮ್ಮನ್ನು ಕೇಳಬೇಕು, ಪಾನಿಪುರಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಸೊ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ, ಜೊತೆಗೆ ನೀವು ಮಾಡ್ತಾ ಇರುವಂತ ಪಾನಿಪುರಿ ಸೇಫ್ ಇದೆಯಾ, ಯಾವುದೇ ಕೆಮಿಕಲ್ ಅನ್ನ ಬಳಸ್ತಿಲ್ವಾ ಅಂತ ಹೇಳಿ.
ನಾನು ಮಲ್ಲೇಶ್ವರಮಲ್ಲಿ ನನ್ನ ಅಂಗಡಿ ಸಾಯಿರಾಮ್ ಜ್ಯೂಸ್ ಅಂಡ್ ಚಾಟ್ಸ್ ಅಂತ ನಾನು 10 ವರ್ಷದಿಂದ ಮಾಡ್ತಾಯಿದ್ದೀನಿ. ನನ್ನಲ್ಲಿ ನಮ್ಮ ಅಂಗಡಿಯಲ್ಲಿ ಇದುವರೆಗೂ ನಾವು ಯಾವುದೇ ಕೆಮಿಕಲ್ ಐಟಮ್ನು ನಾವು ಬಳಸ್ತಾ ಇಲ್ಲ. ನಮಗೆ ಕೆಮಿಕಲ್ ಐಟಮ್ ಅಗತ್ಯನೇ ಇಲ್ಲ.
ಓಕೆ.
ಆ ಕೆಮಿಕಲ್ ಐಟಮ್ನ ಯಾರು ಬಳಸಿ ಮಾಡ್ತಾರೆ ಅನ್ನೋದು ನಮಗೂ ಮಾಹಿತಿ ಇಲ್ಲ ಈಗ. ಯಾಕೆಂದರೆ ನಿಮ್ಮ TV ಮಾಧ್ಯಮದಲ್ಲಿ ಬಂದಮೇಲೆ ನಮ್ಗೆ ಗೊತ್ತಾಗಿದ್ದು. ಯಾಕೆ ನಮ್ಮ ಅಂಗಡಿಯಲ್ಲಿ ನಾವು ಯೂಸ್ ಮಾಡಿದ್ರೆ ತಾನೇ ನಮ್ಗೆ ಗೊತ್ತಾಗೋದು, ನಾವು ಯೂಸ್ ಮಾಡಲ್ಲ ಅಂತ ನನ್ನ ಮಾತು.
ಓಕೆ, ನೀವು ಯೂಸ್ ಮಾಡಲ್ಲ.
ಮಾಡಲ್ಲ.
ಓಕೆ, ಇದ್ರ ಬಗ್ಗೆ ಮಾತಾಡೋಣ. ಈಗ ಆಹಾರ ತಜ್ಞರಾಗಿರುವಂತಹ ಪ್ರೇಮ ಅವರು ಝೂಮ್ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಎಸ್ ಮೇಡಮ್, ಈಗ ಕಬಾಬ್ ಬಳಸುವಂತಹ ಒಂದು ಪೌಡರ್ ಏನಿತ್ತು, ಒಂದು ಬಣ್ಣ ಏನಿತ್ತು ಅದನ್ನ ಬ್ಯಾನ್ ಮಾಡಿದ್ವಿ. ಜೊತೆಗೆ ಗೋಬಿ ಮಂಚೂರಿಗೆ ಬಳಸುವಂತಹ ಒಂದು ಕೆಮಿಕಲ್ ಅನ್ನು ಕೂಡ ಬ್ಯಾನ್ ಮಾಡಿದೀವಿ. ಈಗ ಪಾನಿಪುರಿ ಸರದಿ ಬಂದಿರುವಂತದ್ದು. ಸೊ ನೀವು ಆಹಾರ ತಜ್ಞರಾಗಿ ಪಾನಿಪುರಿಯಲ್ಲೂ ಕೂಡ ಕೆಮಿಕಲ್ಸ್ ಇದೆ ಅನ್ನುವಂಥದ್ದನ್ನ ಹೇಗೆ ಡಿಫೈನ್ ಮಾಡ್ತೀರಾ ಅಂತ ಹೇಳಿ.
ನಾವು ಮೊದ್ಲು ಒಂದು ಹೇಳ್ಬಿಡೋಣ, ಪಾನಿಪುರಿ ಬಗ್ಗೆ ಜನಗಳಿಗೆ ಭಯ ಹುಟ್ಟಿಸೋದು ಬೇಡ.
ಹ್ಮ್ ಹ್ಮ್
ಪಾನಿಪುರಿ ತುಂಬಾ ಶ್ರೇಷ್ಠವಾದ ಆಹಾರ ಇರುವಂತದ್ದಲ್ದೇ ಇದ್ರು ಖಂಡಿತ ವಿಷ ಇಲ್ಲ, ಖಂಡಿತ ಕಾಯಿಲೆ ಬರೋದಿಲ್ಲ ಒಂದು ಹಿತಮಿತದಲ್ಲಿ ತಿಂದ್ರೆ.
ಹ್ಮ್ ಓಕೆ.
ಸೊ ಪಾನಿಪುರಿ ಬಗ್ಗೆ ಜನಗಳಿಗೆ ಭಯ ಹುಟ್ಟಿಸೋದು ಬೇಡ. ಈಗ ನಾವ್ ಏನ್ ಹೇಳ್ಬೇಕಾಗಿದೆ ಅಂತ ಹೇಳಿದ್ರೆ, ಈ ಪಾನಿಪುರಿಗೆ ಬಳಸ್ತಾ ಇದಾರಲ್ಲ ಅನೇಕ ತರಹದ ಬಣ್ಣಗಳಿರ್ಬೋದು ಅಥವಾ ಈ ಘಮ ಬರೋದಿಕ್ಕೆ ಹಾಕ್ತಾ ಇದಾರಲ್ಲ, ಅದು ವಿಪರೀತ ಕೆಟ್ಟವಾಗಿದ್ದು ಲ್ಯಾಬೊರೇಟರಿನಲ್ಲಿ ತಯಾರು ಮಾಡುವಂತಹ ಒಂದು ವಾಸನೆಗಳಾಗಿರುತ್ತೆ, ಪರಿಮಳ.
ಹ್ಮ್
ಈಗ ನಾವೇ ಆಕ್ಚುಲಿ ಪಾನಿಪುರಿ ಮಾಡಿದ್ರೆ ಪಾನಿಗೆ ಹಾಕ್ಬೇಕಾಗಿರುವಂತದ್ದು ಏನಿರತ್ತೆ, ಒಂದಷ್ಟು ಕೊತ್ತಂಬರಿ ಬೀಜನೋ ಜೀರಿಗೆನೋ ಚಕ್ಕೆ ಲವಂಗ ಆ ತರಹದ ಒಂದು ಭಾರತೀಯ ಏನಿದೆ ಪರಿಮಳದ್ದು ಏನೇನ್ ಬರುತ್ತೆ ಅಂದ್ರೆ ಅಂತದನ್ನ ಹಾಕಿ ನಾವು ಮಾಡ್ತೀವಿ.
ಮಸಾಲೆ ಪದಾರ್ಥ
ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅವೆಲ್ಲ.
ಹ್ಮ್
ಇಲ್ಲಿ ಆಗಿರೋ ಸಮಸ್ಯೆ ಏನಂತ ಹೇಳಿದ್ರೆ, ಒರಿಜಿನಲ್ ಆ ಪಾನಿಪುರಿಯನ್ನ ಮಾಡದೆ ಯಾವ್ದೋ ತರಹದ ಪಾನಿಪುರಿ ಮಾಡ್ತಿರುವಾಗ ನಾನ್ ಹೇಳೋದು ಸರ್ಕಾರಕ್ಕೆ ಪಾನಿಪುರಿಯನ್ನ ಬ್ಯಾನ್ ಮಾಡಕ್ ಹೋಗ್ಬೇಡಿ.
ಹ್ಮ್
ಆ ಪಾನಿಪುರಿಗೆ ಇನ್ ತಂದು ಕೊಡ್ತಾ ಇದಾರಲ್ಲ ಅದು ಸೋರ್ಸ್ ಅನ್ನ ಹುಡುಕಿ. ಆ ಸೋರ್ಸ್ ಬರೀ ಪಾನಿಪುರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಕ್ ಆಗಲ್ಲ. ಆ ತಯಾರ್ ಮಾಡ್ತಾರವರು ಪಾನಿಪುರಿಗೂ ಕೊಡ್ತಾರೆ, ಬೇರೆದಕ್ಕೂ ಕೊಡ್ತಾರೆ.
ಹ್ಮ್
ಎಲ್ಲಾ ಆಹಾರವನ್ನು ಕಲುಷಿತ ಮಾಡಿ ಜನಗಳಿಗೆ ಕೆಟ್ಟ ಕೆಟ್ಟ ಕಾಯಿಲೆಗಳನ್ನ ಬರೆಸ್ತಾ ಇದ್ದಾರೆ.
ಹ್ಮ್
ಸೊ ಬ್ಯಾನ್ ಮಾಡ್ಬೇಕಾಗಿರೋದು ನಾವೀಗ ಅದನ್ನ. ಸರ್ಕಾರಕ್ಕೆ ನಾನು ಅಂತ ಹೇಳೋದು, ನೀವು ಪಾನಿಪುರಿ ಅಂತ ಯಾವ್ದೋ ಒಂದ್ ಸಣ್ಣ ಅಂಗಡಿ ಹಿಡ್ಕೊಂಡು ಬ್ಯಾನ್ ಮಾಡಿದ್ರೆ ಒಂದ್ ದಿವ್ಸ ಬಾಗಿಲು ಮುಚ್ತೀರಾ, ಎರಡನೇ ದಿವ್ಸಕ್ಕೆ ಅವ್ನ್ ಮತ್ತೆ ವಾಪಸ್ ಬಂದೇ ಬರ್ತಾನೆ.
ಹ್ಮ್
ಅದೆಲ್ಲ ಮಾಡ್ಬೇಕಾಗಿರೋದು. ಚೆನ್ನಾಗಿ ಫೈನ್ ಹಾಕ್ಬೇಕು. ಏನ್ರಿ 30 ವರ್ಷದಿಂದ ಹೇಳ್ತಾನೆ ಬರ್ತಾ ಇದೀವಿ ಇಂಥದನ್ನೆಲ್ಲಾನು ನಾವು, ಎಷ್ಟಿದ್ರು ಇನ್ನು ನಡೀತಾನೆ ಇದೆ ಅಂತಂದ್ರೆ ಅರ್ಥ ಏನು? ನಾವು ಹಾಕ್ತಿರೋ ಫೈನು ಸಾಲ್ದು, ಇನ್ನೊಂದ್ ಸತಿ ಅವ್ರ ಕಣ್ಣೆತ್ತಿ ನೋಡ್ಬಾರ್ದು ಅಂತ ಫೈನ್ ಹಾಕ್ಬೇಕು. ಜನಗಳ ಆರೋಗ್ಯ ಏನ್ ಇವ್ರ ಕೈನಲ್ಲಿ ಬಿಟ್ಟೆ ಸಿಕ್ಕಿದ್ಯಾ? ಈ ತರ ಜನಗಳ ಆರೋಗ್ಯ ಹಾಳ್ ಮಾಡೋದು. ನಾವ್ ಒಂದ್ ಹೇಳ್ತೀನಿ ನೋಡಿ, ಈ ತಯಾರ್ ಮಾಡ್ತಾ ಇದಾರಲ್ಲ ಈ ಕೆಟ್ಟ ಕೆಟ್ಟ ಕೆಮಿಕಲ್ಸ್, ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಕೋಬೇಡಿ, ಅವ್ರಿಗೂ ಗೊತ್ತು. ಅವ್ರ ಮನೆಯವ್ರು ತಿನ್ನೋದಿಲ್ಲ ಇಂಥದನ್ನ, ಅವ್ರು ಬೇರೆಯವ್ರಿಗೆ ಮಾರ್ತಾರೆ. ಇಂಥದ್ದೊಂದು ಮನೋಭಾವ ಇರೋ ಇವ್ರುಗಳಿಗೆ ಚೆನ್ನಾಗಿ ಫೈನ್ ಹಾಕ್ಬೇಕು ಅಂತ ನಾನ್ ಹೇಳೋದು.
Yes madam, ಇಲ್ಲಿ
ಆಮೇಲೆ ಎರಡನೇದಾಗಿ ನಾವು ಪಾನಿಪುರಿ, ಎರಡನೇದಾಗಿ
ಎಸ್ ಪ್ರೇಮ ಮೇಡಮ್, ಪಾನಿಪುರಿ ಅನ್ನುವಂಥದ್ದು ಇವಾಗಿಂದಲ್ಲ, ತುಂಬಾ ವರ್ಷಗಳಿಂದ ನಾವು ತಿನ್ಕೊಂಡು ಬರ್ತಿದ್ವಿ. ಬಟ್ ಸ್ಟಾರ್ಟಿಂಗ್ ಡೇಸ್ ನಲ್ಲಿ ಒಂದು ನ್ಯಾಚುರಲ್ ಟೇಸ್ಟ್ ಅನ್ನೋದಿತ್ತು.
ಅಲ್ವಾ?
ಬಟ್ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಅದರಿಂದ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ ಅನ್ನುವಂಥ ಒಂದು ಕಾಂಪಿಟೇಷನ್ ವರ್ಲ್ಡ್ ಇರೋದ್ರಿಂದಾಗಿ ಬೇರೆ ಬೇರೆ ಟೇಸ್ಟ್ ಕೊಡಬೇಕು ಅನ್ನುವಂಥ ಕಾರಣಗಳಿಗಾಗಿ ಬೇರೆ ಬೇರೆ ವೆರೈಟೀಸ್ ನ ಟ್ರೈ ಮಾಡ್ತಾರೆ.
ಹೌದು.
ಸೊ ಅದನ್ನ ಕೂಡ ಒಂದ್ ರೀತಿಯಾಗಿ ಬಂಡವಾಳ ಮಾಡ್ಕೊಂಡ್ಬಿಟ್ರ ಅಂತ ಹೇಳಿ ಈ ತರದ ಒಂದು ಕೆಮಿಕಲ್ ಸಾಸ್ ಅನ್ನ ತಯಾರು ಮಾಡುವಂತ ಕಂಪನಿಗಳು.
ಅದ್ನ ಒಂದ್ ಮಾತ್ ಹೇಳ್ತೀನಿ, ಅದಕ್ಕಿಂತ ಒಂದು ಕೆಟ್ಟ ಕಲಿನರಿ ಆರ್ಟ್ ಇರುವಂತಹ ಪಾನಿಪುರಿನವ್ನು ಯಾರು ಇಲ್ಲ ಅಂತ ಹೇಳ್ತೀನಿ.
ಹ್ಮ್
ಅಡಿಗೆ ಮಾಡೋದಿಕ್ಕೆ ನಮ್ಮಲ್ಲಿ ಇದೆಯಲ್ಲ ಒಂದು 30 ತರಹದ ಅದರದೇ ಪರ್ಮುಟೇಷನ್ ಕಾಂಬಿನೇಷನ್ ಅಲ್ಲಿ 3000 ರುಚಿಗಳನ್ನ ಮಾಡ್ಬೋದು. ಅದ್ ಯಾತಕ್ಕೆ ರಿಪೀಟ್ ಆಗುತ್ತೆ? ಇವ್ರಿಗೆ ಅಡಿಗೆ ಮಾಡೋ ಒಂದು ವಿಜ್ಞಾನ ಅಥವಾ ಆರ್ಟ್ ಎರಡೂ ಗೊತ್ತಿರೋದಿಲ್ಲ. ಬರೀ ಅಲ್ಲಿ ನಿಂತ್ಕೊಂಡು ದುಡ್ಡು ಮಾಡೋದೊಂದೇ ಇವರ ಧ್ಯಾನ ಆಗಿರುತ್ತೆ. ಈಗ ಇರೋದ್ರೊಳಗೇನೆ ಪರ್ಮುಟೇಷನ್ ಕಾಂಬಿನೇಷನ್ ಮಾಡಿ ಇವರ ಪ್ರಾಡಕ್ಟ್ ನ the best ಅಂತ ಕಸ್ಟಮರ್ಸ್ ಕೈನಲ್ಲಿ ಅನ್ಸ್ಕೋಬಹುದು. ಇದು ಖಂಡಿತ ಸಾಧ್ಯ ಇದೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಅದನ್ನೇ ಹೇಳ್ತಿರೋದು, ಒಂದು ಅವರಿಗೆ ನಾವು ಪನಿಷ್ಮೆಂಟ್ ಕೊಟ್ರೆ, ಎರಡನೇದಾಗಿ ಪಾನಿಪುರಿನವ್ರಿಗೂ ಗೊತ್ತಿದೆ ಇದೆಲ್ಲ ಕೆಟ್ಟದ್ದು. ಮತ್ತೆ ಇನ್ನೊಂದ್ ಏನ್ ಗೊತ್ತಾ, ಚೀಪು ಈ ಪ್ರಾಡಕ್ಟ್ಗಳು ನೋಡಿ, ನೀವು ಸರಿಯಾಗಿರುವಂತ ಕಾಂಡಿಮೆಂಟ್ಸ್ ಹಾಕ್ತೀನಿ ಅಂತಂದ್ರೆ ಅದ್ರದ್ದು ಬೆಲೆ ತುಂಬಾ ಜಾಸ್ತಿ, 400 ರೂಪಾಯಿಂದ 1400 ರೂಪಾಯಿ ತನಕ ಒಂದೊಂದೊಂದೊಂದು ಕಾಂಡಿಮೆಂಟ್ ಬೆಲೆ ಇದೆ.
ಹ್ಮ್ ಹ್ಮ್
ಅದಕ್ಕೆ ಇವ್ರೇನ್ ಮಾಡ್ತಾರೆ, ಹೆಚ್ಚು ಲಾಭ ಒಂದೇ ಇವರ ದೃಷ್ಟಿನಲ್ಲಿರೋದು, ಆ ಲಾಭಕ್ಕೋಸ್ಕರ ಇಂಥ ಕೆಮಿಕಲ್ಸ್ ಅನ್ನ ಇವರು ಕೊಂಡ್ಕೋತಾ ಇದ್ದಾರೆ. ಸೊ ಎರಡನೇದಾಗಿ ಪನಿಷ್ಮೆಂಟ್ ಇವ್ರಿಗೆ ಕೊಡ್ಬೇಕು.
ಮೇಡಮ್, ಜೊತೆಗೆ ಇಲ್ಲಿ ಟೇಸ್ಟಿಂಗ್ ಪೌಡರ್ ಮತ್ತೆ ಆ ಫ್ಲೇವರ್ ಇರುತ್ತಲ್ಲ, ಅದು ಕೂಡ ಕೆಮಿಕಲ್ ಹೇಗೆ ಮೇಡಮ್?
ಈಗ ಇವ್ರು ಬಳಸ್ತಾ ಇರೋದು ನೀವು ಹೇಳ್ತಿರೋ ನ್ಯೂಸಿನ ಪ್ರಕಾರ ನೋಡಿದ್ರೆ ಅದು ಕೆಮಿಕಲ್ ಆಗೇ ಇದೆ ಇದು. ಈ ಕೆಮಿಕಲ್ ಆಗಿರೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ದೇಹ ಅದನ್ನ ಬಳಸ್ಕೋತಾ ಇಲ್ಲ, ಅದನ್ನ ಬಳಸ್ಕೋತಾ ಇಲ್ಲ.
ಹ್ಮ್ ಹ್ಮ್
ಅದು ಬಳಸ್ಕೊಂಡೇ ಇರೋದ್ರಿಂದ ನಾನಾ ತರದ ಕಾಯಿಲೆ ಬರ್ತಾ ಇದೆ ನೋಡಿ. ಎಲ್ರು ಒಂದ್ ಅನ್ಕೊಂಡ್ ಬಿಡ್ತಾರೆ ಇದೆಲ್ಲ ತಿಂದ್ರೆ ಕ್ಯಾನ್ಸರ್ ಬಂದ್ಬಿಡತ್ತೆ ಅಂತ.
ಹ್ಮ್
ಕ್ಯಾನ್ಸರ್ ತನಕ ಹೋಗೋದು ಬೇಕಾಗೇ ಇಲ್ಲ.
ಹ್ಮ್
ಬರೀ ಇಲ್ಲೇ ಇವತ್ತು ತಿಂದ ನಾಳೆಗೆ ಬರೋಷ್ಟೊತ್ತಿಗೆನೆ ಹೊಟ್ಟೆ ಕೆಡುತ್ತೆ. ಒಂದು ಹೊಟ್ಟೆ ಕೆಟ್ರೆ ಕೆಟ್ಟ ಹೊಟ್ಟೆ ಅನೇಕ ಕಾಯಿಲೆಗಳಿಗೆ ದಾರಿ ಮಾಡ್ಕೊಳತ್ತೆ.
ಹ್ಮ್
ಅವಾಗ ಪಾನಿಪುರಿಯಿಂದ ಅಂತಾನೆ ಹೇಳಕ್ಕಾಗತ್ತಾ ನಿಮ್ಗೆ? ಸೊ ಅಲ್ಲಿಂದಾನೇ ಪ್ರಾರಂಭ ಆಗುತ್ತೆ.
ಪಾನಿಪುರಿ ಒಂದೇ ಅಲ್ಲ ಮೇಡಮ್, ಈಗ ಬೇರೆ ಬೇರೆ ಐಟಮ್ಗಳಿದಾವೆ. ಯಾಕಂದ್ರೆ ಸಾಸ್ ಅನ್ನ ಕೇವಲ ಪಾನಿಪುರಿಯಲ್ಲಿ ಬಳಸಲ್ಲ, ಈಗ ಸ್ಯಾಂಡ್ವಿಚ್ ತಗೋತೀವಿ, ಅದರಲ್ಲೂ ಸಾಸ್ ಬಳಸ್ತಾರೆ, ಬೇರೆ ಬೇರೆ ಐಟಮ್ಗಳಲ್ಲಿ ಕೂಡ ಸಾಸ್ ಬಳಸ್ತಾರೆ.
ಕರೆಕ್ಟ್ ಕರೆಕ್ಟ್
ಬ್ಯಾನ್ ಮಾಡಂಗಿದ್ರೆ ಎಲ್ಲಾ ಚಾಟ್ಸ್ ಅನ್ನು ಬ್ಯಾನ್ ಮಾಡ್ಬೇಕಾಗುತ್ತೆ ಅಂತ.
ಅಲ್ವಾ? ಅದನ್ನೇ ಹೇಳ್ತಿರೋದು. ಪಾನಿಪುರಿ ಒಂದೇ ಬ್ಯಾನ್ ಮಾಡಿದ್ರೆ ಏನು ಪ್ರಯೋಜನ ಇಲ್ವೇ ಇಲ್ಲ, ಏನೂ ಇಲ್ಲ ಪ್ರಯೋಜನ.
ಹ್ಮ್
ಆ ಸೋರ್ಸ್ ಅನ್ನ ಬ್ಯಾನ್ ಮಾಡಿ ನೀವು ಎಲ್ಲಿಂದ ಬರ್ತಾ ಇದೆ ಅಂತ. ಬ್ಯಾನ್ ಒಂದೇ ಅಲ್ಲಪ್ಪ, ಚೆನ್ನಾಗ್ ಪನಿಷ್ಮೆಂಟ್ ಕೊಡಿ. ಏನ್ ಗೊತ್ತಿಲ್ವಾ ಇವ್ರುಗಳಿಗೆಲ್ಲಾನು?
ಹ್ಮ್
ಎಲ್ಲ ಗೊತ್ತಿದೆ, ಗೊತ್ತಿಲ್ಲ ಅನ್ನುವಂಥ ಮುಗ್ಧತೆ ಯಾರಿಗೂ ಇಲ್ಲ, ಎಲ್ರಿಗೂ ಗೊತ್ತಿದೆ.
ಹ್ಮ್ ಹ್ಮ್
ಚೆನ್ನಾಗಿ ಇನ್ನೊಂದ್ಸತಿ ಮೇಲೆ ಕೇಳಬಾರ್ದು, ಆ ತರ ಪನಿಷ್ಮೆಂಟ್ ಕೊಡ್ಬೇಕು. ಏನ್ ಜನಗಳ ಆರೋಗ್ಯದ ಮೇಲೆ ಇವ್ರಿಗೆ ಇಷ್ಟೊಂದ್ ಚೆಲ್ಲಾಟ, ಇವ್ರಿಗೆ ಚೆಲ್ಲಾಟ ಅಲ್ವಾ ಇದು?
ಎಸ್ ಮೇಡಮ್, ಒಂದ್ ಕಡೆ ಸರ್ಕಾರ ಏನೋ ಬ್ಯಾನ್ ಮಾಡುತ್ತೆ, ಬಟ್ ಆದ್ರೂ ಈಗ್ಲೂ ಕೂಡ ಕಬಾಬ್ ಆಗಿರ್ಬೋದು, ಗೋಬಿ ಮಂಚೂರಿ ಆಗಿರ್ಬೋದು, ಕೆಲವೊಂದ್ ಕಡೆ ಕಲರ್ ಹಾಕಿ ಹಾಕ್ತಾರೆ.
ಚೆನ್ನಾಗ್ ಪನಿಷ್ಮೆಂಟ್ ಕೊಡ್ಬೇಕು.
ಬಟ್ ಜನ ಅದನ್ನ ಗಮನಿಸಿ ನೋಟಿಸ್ ಮಾಡಿ ಸರ್ಕಾರಕ್ಕೆ ತಿಳಿಸೋಂಗಿರ್ಬೇಕು, ಇಲ್ಲ ಪೊಲೀಸ್ ಸ್ಟೇಷನ್ ತಿಳಿಸೋಂತಿರ್ಬೇಕು. ಈ ತರದ ಕ್ರಮಗಳು ಎಲ್ಲೂ ಆಗ್ತಾ ಇಲ್ಲ.
ಕರೆಕ್ಟ್.
ಸುಮ್ನೆ ಅವ್ರು ಕೊಡ್ತಾರೆ, ನಾವು ತಿನ್ಕೊಂಡ್ ಬರ್ತಾ ಇದೀವಿ, ನಮಗೆಲ್ಲ ಕಂಪ್ಲೇಂಟ್ ಮಾಡ್ಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಇದು ಕೂಡ ಒಂದು ಕಾರಣ ಆಗ್ತಾ ಇದೆ ಅಂತ ಅನ್ಸಲ್ವಾ ಅಂತ.
ಹೌದು, ಖಂಡಿತ. ಇನ್ನೊಂದ್ ಏನಾಗ್ತಾ ಇದೆ ಗೊತ್ತಾ, ಇಲ್ಲಿ ಯಾರು ಇಂಥ ತೀರಾ ಬಣ್ಣಗಳು ಹಾಕಿ ತಿಂತಿರೋದಿದೆಯಲ್ವಾ, ಅದು ಸಾಧಾರಣ ಸ್ವಲ್ಪ ಅಗ್ಗದ ಅಂಗಡಿಗಳಲ್ಲಿ ಇರುತ್ತೆ.
ಹ್ಮ್
ಇದು ರಸ್ತೆ ಬದಿನಲ್ಲಿ ಇರ್ಬೋದು ಅಥವಾ ಅಗ್ಗದ ಅಲ್ಲಿ ತಿನ್ನೋರು ಯಾವತ್ತೂ ಇಂಥ ಕಂಪ್ಲೇಂಟ್ ಮಾಡೋಕ್ ಹೋಗೋದೇ ಇಲ್ಲ ಅವರು. ದೊಡ್ಡ ಅಂಗಡಿಗಳಲ್ಲಿ ಕೂತ್ಕೊಂಡು ಚೆನ್ನಾಗಿ ತಿಂತಾ ಇದ್ದಾಗ ನೋಡಿ, ಒಂದು ಪಾನಿಪುರಿ ಚೆನ್ನಾಗಿರೋದು ಅಂತಂದ್ರೆ ಬೆಲೆ ಜಾಸ್ತಿ ಇರುತ್ತೆ. ಅಂತ ಕಡೆ ಹೋದಾಗ ಜನಗಳು ಚೆನ್ನಾಗಿಲ್ಲ ಅಂದ್ರೆ ಅಲ್ಲೇ ಕಂಪ್ಲೇಂಟ್ ಮಾಡ್ತಾರೆ, ಅಲ್ಲೇ ಮಾಡ್ಬಿಡ್ತಾರೆ, ಇದು ಸರಿಯಾಗಿಲ್ಲ ಅಂತ ಅಂಗಡಿನವ್ನು ಅಲ್ಲೇ ಹೆದರ್ಕೊಳ್ತಾನೆ, ಹೆದರ್ಕೊಂಡು ಅವನ್ ಅಲ್ಲೇ ಸರಿ ಮಾಡ್ತಾನೆ.
ಹ್ಮ್
ಇದು ಜನಗಳಲ್ಲೂ ಕೂಡ ಏನಾಗಿದೆ ಅಂತ ಹೇಳಿದ್ರೆ, ಅಯ್ಯೋ, ತಿನ್ಕೊಂಡು ಹೋಗೋದು ಹಗ್ಗಕ್ ಸಿಗ್ತಾ ಇದೆ ಅಂತ ಅನ್ಕೊಂಡು ಹೋಗೋರು ಇರೋದ್ರಿಂದ ಈ ಪಾನಿಪುರಿನವರು ಸೇರಿಸ್ತಾ ಇದ್ದಾರೆ.
ಹ್ಮ್ ಓಕೆ. ಹಾ.